رقت عيناي شوقا ولطيبة ذرفت أشكا، فأتيت إلى حبيبي فاهدأ يا قلب ورفقا، صلي على محمد. السلام عليك يا يا رسول الله، السلام عليك يا حبيبي يا نبي الله يا رسول الله.
السلام عليكم ورحمة الله وبركاته. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين. الصلاة والسلام عليك يا سيدنا يا حبيبنا يا رسول الله صلى الله تعالى عليه وسلم. ಪ್ರವಾದಿಯವರಿಯ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಪ್ರೇಮಿಗಳೇ, ಅಲ್ಲಾಹನ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಕೀರ್ತನೆಗಳನ್ನು, ಗುಣಗಾನಗಳನ್ನು ಮಾಡುವುದು ಅತಿ ದೊಡ್ಡ ಪುಣ್ಯದಾಯಕ ಕೆಲಸ ಎಂಬ ನಿಟ್ಟಿನಲ್ಲಿ ಅದನ್ನು ಬಹಳ ಅರ್ಥವತ್ತಾಗಿ, ಅಂದವಾಗಿ ಬೈತ್ ಅಥವಾ ಶಅರ್ಗಳ ರೂಪದಲ್ಲಿ ನಮಗೆ ಪೋಣಿಸಿಕೊಟ್ಟಂತಹ ಸಯ್ಯದನ ಇಮಾಮ್ ಬುಸೂರಿ ರಲಿಯಲ್ಲಾಹು ತಆಲಾ ಅನ್ಹುರವರು ಹಲವಾರು ಮುಅ್ಜಿಜತ್ತುಗಳನ್ನು ಪಟ್ಟಿ ಮಾಡುತ್ತಾ, ಈ ಮುಅ್ಜಿಜತ್ತುಗಳು ಎಲ್ಲ ನನಗೆ ಗೊತ್ತಿದೆ, ಅದು ಪಟ್ಟಿ ಮಾಡುವಂಥ ಅಗತ್ಯವಿಲ್ಲ, ಅಗತ್ಯವೇನಿದೆ ಎಂದು ಯಾರಾದ ಯಾರಾದರೂ ಕೇಳುವುದಾದರೆ ಅದರ ಒಂದು ಉತ್ತರವೆಂಬಂತೆ ಹೇಳಿದರು, ನಾನು ಅವರ ಗುಣಗಾನಗಳನ್ನು ಮಾಡಲಿಕ್ಕೆ ನನಗೆ ಇಷ್ಟ ಇದೆ, ಆದ್ದರಿಂದ ನನಗೆ ಆ ಪಟ್ಟಿ ಮಾಡುವುದನ್ನು ಬಿಟ್ಟು ಬಿಡು ಅಥವಾ ಗುಣಗಾನ ಮಾಡುವುದನ್ನು ಬಿಟ್ಟು ಬಿಡು. ಯಾಕೆಂತ ಹೇಳಿದರೆ, ಫದ್ದುರ್ರು ಯಜ್ದಾದು ಹುಸ್ನನ್ ವಹುವ ಮುಂತದಿಮುನ್ ವಲೈಸ ಯಂಕುಸು ಕದ್ರನ್ ಗೈರ ಮುಂತದಿಮಿ. ಮುತ್ತುಗಳು, ಮುತ್ತುರತ್ನಗಳು ಒಂದೊಂದಾಗಿ ಪೋಣಿಸಿದಂತೆ ಅದರ ಅಂದ ಹೆಚ್ಚಾಗುತ್ತಲೇ ಹೋಗುತ್ತದೆ. ನಿಜವಾಗಿ ಪೋಣಿಸದಿದ್ದರೆ ಅದರ ಸ್ಥಾನಕ್ಕೇನೂ ಕೊರತೆಯೇನೂ ಆಗುವುದಿಲ್ಲ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮುಅ್ಜಿಜತ್ತುಗಳು ಒಂದೊಂದಾಗಿ ಪೋಣಿಸುತ್ತಾ ಹೋದರೆ ಆ ಪೋಣಿಸುವ ಮೂಲಕ ಮುಅ್ಜಿಜತ್ತುಗಳನ್ನು ಸ್ಟೆಪ್ ಬೈ ಸ್ಟೆಪ್ ಆಗಿ ನಿರಂತರವಾಗಿ ಎಲ್ಲರಿಗೂ ತಿಳ್ಕೊಳ್ಳಿಕ್ಕೆ ಒಂದು ಸಾಧ್ಯವಾಗ್ತದೆ. ಆದ್ದರಿಂದ ಆ ನಿಟ್ಟಿನಲ್ಲಿ ನಾನು ಒಂದೊಂದೇ ಮುಅ್ಜಿಜತ್ತುಗಳನ್ನು ಪಟ್ಟಿ ಮಾಡ್ತಾ ಇದ್ದೇನೆ. ಪಟ್ಟಿ ಮಾಡಿದಂತೆ ಅದರ ಅಂದ ಹೆಚ್ಚಾಗುತ್ತದೆ.
ಇನ್ನು ಪಟ್ಟಿ ಮಾಡದೇ ಇದ್ದರೂ ಸಹ ಅಂದಕ್ಕೇನು ಕಡಿಮೆ ಇಲ್ಲ, ಮಾತ್ರವಲ್ಲ ಅದರ ಮಹತ್ವಕ್ಕೇನು ಶ್ರೇಷ್ಠತೆಗೇನು ಕಡಿಮೆ ಇಲ್ಲ, ಅದು ಯಾವುದು ಇಲ್ಲ ಎಂದು ಆಗುವುದಿಲ್ಲ. ಪಟ್ಟಿ ಮಾಡಿದ ಕೂಡಲೇ ಅದೆಲ್ಲ ಮುಗಿಯುತ್ತದೆ ಎಂದು ಯಾರು ಭಾವಿಸಬಾರದು. ಅದನ್ನು ಸಹ ಕವಿವರ್ಯರು ಬಹಳ ಮಾರ್ಮಿಕವಾಗಿ ಹೇಳುತ್ತಿದ್ದಾರೆ. ಫಮಾ ತತ್ವಾವುಲು ಆಮಾಲಿಲ್ ಮದೀಹಿ ಇಲಾ ಮಾ ಫೀಹಿ ಮಿನ್ ಕರಮಿಲ್ ಅಖ್ಲಾಕಿ ವಶಿಯಮಿ. ಕೀರ್ತಿಸಲ್ಪಡುವಂತಹ ಅಥವಾ ಗುಣಗಾನ ಮಾಡಲ್ಪಡುವಂತಹ ಪ್ರವಾದಿವರ್ಯ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಗುಣಗಾನಗಳನ್ನು ಮಾಡಿ ಮುಗಿಸ್ತೇನೆ ಎಂದು ಅತೀ ಹೆಚ್ಚಾಗಿ ಆಸೆಪಟ್ಟವನು, ಅವನ ಆ ಆಸೆ ನಿರರ್ಥಕ, ಅದು ಅಸಂಭವನೀಯವಲ್ಲವೇ? ಕಾರಣ ಗೌರವಾನ್ವಿತ ಅತ್ಯುತ್ತಮ ಸ್ವಭಾವ ಮತ್ತು ವರ್ತನೆಗಳನ್ನು ಹೊಂದಿದ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಆ ಗುಣಗಾನಗಳನ್ನು ಸಂಪೂರ್ಣ ವಿವರಿಸಿ ಮುಗಿಸುವುದು ಉಂಟಾ? ಅಂದರೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಗುಣಗಾನಗಳು ಯಾವುದೂ ಸಹ ಅಪೂರ್ಣ. ಕಾರಣ ಯಾವುದು ಹೇಳುವುದರೂ ಸಹ ನಮಗೆ ಅದರ ಜ್ಞಾನ ಪರಿಜ್ಞಾನ ಸ್ವಲ್ಪ ಮಾತ್ರವೇ ಇರ್ತದೆ. ಅವರ ಗುಣಗಾನಗಳನ್ನು ಹೇಳಿ ಮುಗಿಸಲಿಕ್ಕೆ ಯಾವೊಬ್ಬನಿಂದಲೂ ಸಾಧ್ಯವಿಲ್ಲ. ಇದೇ ಈ ಕಸೀದೆ ಬುರ್ದಾ ಶರೀಫನ್ನು ಸಹ ರಚಿಸಲಿಕ್ಕೆ ಒಂದು ದೊಡ್ಡ ಪ್ರೇರಣೆಯೂ ಸಹ, ಪ್ರೇರಣೆ ಒಂದು ಕತೆ ಅದರ ಹಿಂದಿದೆ. ಕತೆ ಅಂದರೆ ನಡೆದ ಕತೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಗುಣಗಾನಗಳನ್ನು ಮದಹುಗಳನ್ನು ಪೂರ್ತಿಯಾಗಿ ಬರಬೇಕು ಅಂತ ಹೇಳಿ ಸೈಯದನ ಇಮಾಮ್ ಬೂಸೂರಿ ರಹಮತುಲ್ಲಾಹಿ ಅಲೈಹಿ ನಿಯತ್ತು ಮಾಡುತ್ತಾರೆ, ಉದ್ದೇಶಿಸುತ್ತಾರೆ. ಒಂದು ಕಡಲಿನ ದಡದಲ್ಲಿ, ಸಮುದ್ರ ತಟದಲ್ಲಿ ನಡೆಯುತ್ತಾ ಇದ್ದಾರೆ. ಆವಾಗ ಒಂದು ಸಣ್ಣ ಪಕ್ಷಿ ತನ್ನ ಕೊಕ್ಕುಗಳಿಂದ ಸಮುದ್ರದ ನೀರನ್ನು ಒಂದೊಂದು ಹನಿಯಾಗಿ ಎತ್ತುಕೊಂಡು ಹೋಗಿ ಮತ್ತೊಂದು ಜಾಗಕ್ಕೆ ಹೋಗಿ ಬರುತ್ತದೆ, ಹಾಕಿ ಬರುತ್ತದೆ. ಅದನ್ನು ನಿರಂತರವಾಗಿ ನೋಡಿದಂತಹ ಇಮಾಮ್ ಬೂಸೂರಿಯವರು ಬಹಳ ಆಶ್ಚರ್ಯದಿಂದ ಕೇಳ್ತಾರೆ, ಈ ಇಷ್ಟು ದೊಡ್ಡ ಸಾಗರದ ನೀರನ್ನು ಯಾಕೆ ಆ ಕಡೆ ಕೊಂಡೋಗ್ತೀಯ, ಇದು ನಿನ್ನಿಂದ ಸಾಧ್ಯವಾ, ಇದನ್ನು ಮುಗಿಸ್ಲಿಕ್ಕೆ ನಿನಗೆ ಸಾಧ್ಯವಾ ಅಂತ. ಅಲ್ಲಾಹನ ಅದ್ಭುತವೆಂದು ಹೇಳಬೇಕು. ಆ ಪಕ್ಷಿಯು ಮಾತನಾಡುತ್ತದೆ, ಅದು ಒಂದು ವೇಳೆ ನನಗೆ ಸಾಧ್ಯವಾಗಿ ಬರ್ಬೋದು, ಆದರೆ ನೀವೊಂದು ಉದ್ದೇಶವನ್ನಿಟ್ಟುಕೊಂಡು ಹೊರಟಿದ್ದೀರಾ. ಪ್ರವಾದಿವರಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮದಹುಗಳನ್ನು ಗುಣಗಾನಗಳನ್ನು ಹೇಳಿ ಮುಗಿಸ್ಲಿಕ್ಕೆ, ಬರೆದು ಮುಗಿಸ್ಲಿಕ್ಕೆ ಅದು ನಿಮಗೆ ಸಾಧ್ಯವಾ ಅಂತ ಕೇಳುವಾಗ ಅದೊಂದು ಕೇವಲ ಉತ್ಪ್ರೇಕ್ಷೆಯಂತಹ ಒಂದು ಘಟನೆ ಅಲ್ಲ, ನಿಜವಾಗಿ ನಡೆದಂತಹ ಘಟನೆಯಾಗಿದೆ. ಅದೇ ರೀತಿಯ ಎಷ್ಟು ನಾವು ಆಸೆಪಟ್ಟರು, ಎಷ್ಟು ಸುದೀರ್ಘವಾಗಿ ನಾವು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಗುಣಗಾನಗಳನ್ನು ಮಾಡಲಿಕ್ಕೆ ನಾವು ಆಸೆಪಟ್ಟರೂ ಅದು ನಮ್ಮಿಂದ ಅಸಂಭವನೀಯ ಎಂಬುದು ಇಲ್ಲಿ ಸ್ಪಷ್ಟ.
ಇನ್ನು ಹಲವಾರು ಮುಅ್'ಜಿಝತುಗಳನ್ನು ಪಟ್ಟಿ ಮಾಡಲಾಯಿತು. ಅದರಲ್ಲಿ ಅತಿ ಮುಖ್ಯವಾದಂತಹ ಮುಅ್'ಜಿಝತುಗಳು ಯಾವುದು ಎಂಬುದನ್ನು ಸೂಚಿಸುವಂತಹ ಸಾಲಾಗಿದೆ ಮುಂದಿರುವುದು. ಆಯಾತು ಹಕ್ಕಿಂ ಮಿನರ್ ರಹ್ಮಾನಿ ಮುಹದಸತುನ್ ಕದೀಮತುನ್ ಸಿಫತುಲ್ ಮೌಸೂಫಿ ಬಿಲ್ ಕದಮಿ. ಅಸಂಖ್ಯ ಮುಅ್'ಜಿಝತುಗಳಲ್ಲಿ ಮುಖ್ಯವಾದುದನ್ನು ವಿವರಿಸುತ್ತಾ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಆ ಮುಅ್'ಜಿಝತುಗಳಲ್ಲಿ ವಿವರಿಸುತ್ತಾ ಕವಿವರು ಹೇಳುತ್ತಾರೆ, ಅತ್ಯಂತ ಸ್ಪಷ್ಟವಾದ ಮುಅ್'ಜಿಝತುಗಳಲ್ಲಿ ಒಂದಾಗಿದೆ ಕುರ್ಆನಿನ ಆಯತ್ತುಗಳು. ಅದರ ಶಬ್ದಗಳು ಹೊಸತಾದರೂ ಅದರ ಅರ್ಥ ಮತ್ತು ಆಶಯಗಳು ಅನಾದಿಯಾಗಿದೆ, ಅದಕ್ಕೆ ಯಾವುದೇ ಆದಿ ಇಲ್ಲ. ನಬಿ ಸಲ್ ಅಲ್ಲಾಹು ರಬ್ಬು ಸುಬ್ಹಾನಹು ವ ತಆಲ ಆದಿ ಇಲ್ಲದಂತಹ, ಅಥವಾ ಅವನು ಹಯ್ಯುನ್ ಆಗಿದ್ದಾನೆ, ಕದೀಮ್ ಆಗಿದ್ದಾನೆ. ಕದೀಮ್ ಅಂತ ಹೇಳಿದರೆ ಆದಿ ಇಲ್ಲದವನು, ಸ್ಟಾರ್ಟಿಂಗ್ ಇಲ್ಲದವನು. ಅದೇ ರೀತಿ ಅವನ ಮಾತುಗಳು ಆದಂತಹ ಕುರ್ಆನ್ ಅದು ಸಹ ಸ್ಟಾರ್ಟಿಂಗ್ ಇಲ್ಲದಂತಹ, ಯಾವುದೇ ಒಂದು ಕಾಲಘಟ್ಟಕ್ಕೆ ಸೀಮಿತವಾದಂತಹ ವಚನಗಳು ಅಲ್ಲ. ಅದು ಯಾವ ಕಾಲದಲ್ಲಿ ಉಂಟಾದದ್ದು ಎಂದು ಹೇಳುವುದಕ್ಕೆ ಕೇಳುವುದಕ್ಕೆ ಅರ್ಥವಿಲ್ಲ, ಯಾವ ಕಾಲದವರೆಗೆ ಇರುತ್ತದೆ ಅಂತ ಹೇಳುವುದಕ್ಕೆ ಅರ್ಥವಿಲ್ಲ. ಕಾರಣ ಅದು ಕಾಲಕ್ಕೆ ಅತೀತವಾದಂತಹ ಒಂದು ಸಂಗತಿ. ಅದನ್ನು ನಂತರದ ಸಾಲಿನಲ್ಲಿ ಬಹಳ ಸ್ಪಷ್ಟವಾಗಿ ಕವಿಯವರು ಹೇಳುತ್ತಾರೆ, ಲಂ ತಕ್ತರಿನ್ ಬಿಜಮಾನಿನ್ ವಹಿಯ ತುಖ್ಬಿರುನ ಅನಿಲ್ ಮಆದಿ ವ ಅನ್ ಆದಿನ್ ವ ಅನ್ ಇರಮಿ. ಅದು ಯಾವುದೇ ಒಂದು ಸಮಯದೊಂದಿಗೆ ಯಾವುದೇ ಕಾಲಕ್ಕೂ ಸೀಮಿತವಾದುದಲ್ಲ, ಅಥವಾ ಯಾವುದೇ ಒಂದು ಕಾಲದೊಂದಿಗೆ ಸಂಯೋಜನೆಗೊಂಡು ಬಂದದ್ದು ಅಲ್ಲ. ಅದು ಪುನರ್ಜನ್ಮದ ಬಗ್ಗೆನೂ ವಿವರಿಸುತ್ತದೆ. ಆದಿ ಎಂಬಂತಹ ಅಜಾನುಬಾಹುಗಳಾದ ಒಂದು ಸಮುದಾಯದ ಬಗ್ಗೆಯೂ, ಬೃಹತ್ ಕಂಬಗಳುಳ್ಳಂತಹ ಅರಮನೆಗಳನ್ನು ನಿರ್ಮಿಸಿದ ನಿರ್ಮಾತೃಗಳಾದ ರಾಜರುಗಳು, ಆ ರಾಜರುಗಳ ಕುರಿತು, ಇರಂ ಎಂಬಂತಹ ರಾಜರುಗಳ ಕುರಿತು ಸಹ ಈ ಕುರ್ಆನ್ ನಮಗೆ ವಿವರಿಸಿಕೊಡುತ್ತದೆ. ಅಂತ ಹೇಳಿದರೆ ಎಲ್ಲ ಘಟನೆಗಳನ್ನು ಯಾವುದೇ ಕಾಲಕ್ಕೆ ಅತೀತವಾಗಿ ಅತೀತವಾಗಿ ಸರ್ವ ಘಟನೆಗಳನ್ನು ಸಹ ತಿಳಿಸಿಕೊಡುವಂತಹ ಒಂದು ಗ್ರಂಥವಾಗಿದೆ ಕುರ್ಆನ್. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗಿಂತ ಮೊದಲು ಬಂದಂತಹ ಪೂರ್ವಿಕ ಅಂಬಿಯಾಗಳ ಮುಅ್'ಜಿಝತುಗಳು ಯಾವುದೂ ಸಹ ಅತಿ ಶ್ರೇಷ್ಠವಾಗಿದ್ದರೂ, ಅತ್ಯಂತ ಅನೂಹ್ಯವಾದಂತಹ ಒಂದು ಸ್ಥಿತಿಗೆ ತಲುಪಿದ್ದರು ಅದು ಯಾವುದೂ ಖಾಯಂ ಆಗಿ ಇಂದಿನವರೆಗೆ ಬಾಕಿಯಾಗಲಿಲ್ಲ. ಆದರೆ ಪ್ರವಾದಿವರ್ಯ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಅತ್ಯಂತ ಅತ್ಯಂತ ಶ್ರೇಷ್ಠವಾದ ಮುಅ್'ಜಿಝತ್ತಾದ ಕುರ್ಆನ್ ಅದು ಈ ಜಗತ್ತಿಗೆ ಬಂದು ಅವತೀರ್ಣಗೊಂಡ ನಂತರ ಇದುವರೆಗೆ ಯಾವುದೇ ಒಂದು ಬದಲಾವಣೆಗೆ ಒಳಪಡಲಿಲ್ಲ, ಚೇಂಜ್ ಆಗಲಿಲ್ಲ ಮತ್ತು ಅದು ನಿಷ್ಕ್ರಿಯವಾಗಲೂ ಇಲ್ಲ. ಅದು ಆ ಮುಅ್'ಜಿಝತ್ ಯಾವತ್ತೂ ಸಹ ಸದಾ ಜೀವಂತ ಇರುತ್ತದೆ. ಅದು ಕಿಯಾಮತ್ ದಿನದವರೆಗೆ, ದುನಿಯಾದಲ್ಲಿ ಕಿಯಾಮತ್ ದಿನದ ಆಗುವವರೆಗೆ ಜೀವಂತವಾಗಿರುತ್ತದೆ. ಕಾರಣ ಅದು ಅಲ್ಲಾಹನ ವಚನಗಳು. ಅಲ್ಲಾಹನ ತಾಲ ಹಯ್ಯಾಗಿದ್ದಾನೆ, ಯಾವತ್ತೂ ಮರಣ ಎಂಬುದು ಇಲ್ಲ. ಅದೇ ರೀತಿ ಅವನ ವಚನಗಳು ಸಹ ಯಾವುದಕ್ಕೂ ಕೊನೆಯಿಲ್ಲ. ಅದನ್ನೇ ಬಹಳ ಸ್ಪಷ್ಟವಾಗಿ ಕವಿವರು ಹೇಳುತ್ತಾರೆ, ದಾಮತ್ ಲದೈನ ಫಫಾಕತ್ ಕುಲ್ಲ ಮುಅ್'ಜಿಝತಿನ್ ಮಿನನ್ ನಬಿಯ್ಯೀನ ಇದ್ ಜಾಅತ್ ವಲಂ ತದುಮಿ. ಆ ಪವಿತ್ರ ಕುರ್ಆನ್ ಎಂಬಂತಹ ಆ ಮುಅ್'ಜಿಝತ್ ಅದು ನಮ್ಮ ಮುಂದೆ ಸ್ಥಿರವಾಗಿದೆ, ದಾಯಿಮ್ ಆಗಿದೆ, ಖಾಯಂ ಆಗಿದೆ. ಇತರ ಎಲ್ಲ ಅಂಬಿಯಾಗಳ ಮುಅ್'ಜಿಝತ್ಗಳಿಗೂ ಅದು ಮಿಗಿಲಾಗಿದೆ. ಆದರೆ ಅವರ ಮುಅ್'ಜಿಝತ್ಗಳು ಬಂದರೂ ಬಂದಿದ್ದರೂ ಸಹ ಅದು ನೆಲೆ ನಿಂತಿಲ್ಲ ಖಾಯಮಾಗಿ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮುಅ್'ಜಿಝತ್ ನೆಲೆ ನಿಂತಿದೆ ಅಥವಾ ಖಾಯಮಾಗಿದೆ. ಅದು ಯಾವ ರೀತಿ ನೆಲೆ ನಿಂತಿದೆ ಹೇಳಿದರೆ ಸಂಶಯದೊಂದಿಗೇನೂ ಅಲ್ಲ. ಅದು ಯಾವುದೇ ಒಂದು ಆಯತುಗಳಲ್ಲಿ ಸಂಶಯ ಪಡಬೇಕಂತ ಅಗತ್ಯವಿಲ್ಲ ಯಾರಿಗೆ, ಬುದ್ಧಿವಂತರಿಗೆ. ಅದನ್ನು ಸಹ ಆ ಕವಿವರು ಸ್ಪಷ್ಟಪಡಿಸ್ತಾರೆ. ಮುಹಕ್ಕಮಾತುಂ ಫಮಾ ತುಬ್ಕೀನ ಮಿನ್ ಶುಬಹಿನ್ ಲಿದೀ ಶಿಕಾಕಿನ್ ವಮಾ ತಬಗೀನ ಮಿನ್ ಹಕಮಿ. ಅವು ಬದಲಾಯಿಸಲ್ಪಡದೇ ಇರುವಂತಹ ಪ್ರಬಲ ಆಯತುಗಳಾಗಿವೆ, ಪ್ರಬಲ ದೃಷ್ಟಾಂತಗಳಾಗಿವೆ. ಮತ್ತು ಯಾವ ಸಂಶಯಗಳನ್ನು ವಿರೋಧಿಗಳಿಗೆ ಯಾವುದೇ ಒಂದು ಸಂಶಯಗಳನ್ನು ಇರಿಸಲಿಕ್ಕೆ ಅವಕಾಶ ಕೊಡುವುದಿಲ್ಲ. ಮತ್ತು ಕುರ್ಆನ್ನ ನಂತರ ಬೇರೆ ಯಾವ ತೀರ್ಪುಗಾರನ ಅಗತ್ಯವೂ ಇಲ್ಲ. ಕುರ್ಆನ್ ಬಂದ ನಂತರ ಕುರ್ಆನೇ ತೀರ್ಪುಗಾರ, ಅದ ಆ ನಂತರ ಮತ್ತೆ ಯಾವ ತೀರ್ಪುಗಾರನ ಅಗತ್ಯವೂ ಇಲ್ಲ ಅಂತ ಹೇಳಿದರೆ ಆ ಕುರ್ಆನೇ ನಮಗೆ ದೊಡ್ಡ ತೀರ್ಪುಗಾರನಾಗಲಿಕ್ಕೆ ಸಾಧ್ಯ. ಮತ್ತು ಅದೆಲ್ಲವೂ ಬಾಕಿ ಎಲ್ಲ ತೀರ್ಪುಗಾರರು ಸಹ ಕುರ್ಆನ್ನ ಮೇಲೆ ಡಿಪೆಂಡ್ ಆಗಬೇಕೇ ವಿನಃ ಸ್ವಯಂ ತೀರ್ಪುಗಾರರಾಗಲಿಕ್ಕೆ ಸಾಧ್ಯವಿಲ್ಲ. ಅಂದರೆ ಕುರ್ಆನ್ ಅಲ್ಲಾಹನ ವಚನವಲ್ಲವೇ. ಇನ್ಶಾ ಅಲ್ಲಾಹ್ ಮುಂದಿನ ಸಾಲುಗಳಲ್ಲಿ ಕಾಣೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.